ನಮಸ್ತೆ ವೀಕ್ಷಕರೇ, ನಾಳೆ ಮಹಾಲಯ ಅಮಾವಾಸ್ಯೆ ಇದೆ. ಅಂದರೆ ಪಿತೃಗಳ ಅಮಾವಾಸ್ಯೆ ನಾಳೆ. ಮಹಾ ಅಂದರೆ ಸರ್ವಪಿತೃಗಳ ಅಮಾವಾಸ್ಯೆ. ಸರ್ವಪಿತೃಗಳ ಅಮಾವಾಸ್ಯೆ ಅಂದರೆ ಎಲ್ಲ ಯಾರ್ಯಾರು ತಂದೆ ತಾಯಿ ತೀರ್ಕೊಂಡಿರ್ತಾರೆ, ಅವ್ರ ತಂದೆ ತಾಯಿ, ಅವ್ರ ತಂದೆ ತಾಯಿ, ಅವ್ರ ಮುತ್ತಜ್ಜ ತಾತ ಯಾರು ತೀರ್ಕೊಂಡಿರ್ತಾರೆ ಅವರಿಗೆಲ್ಲ ನಾಳೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಿ ಅವರಿಗೆ ಒಂದು ನೈವೇದ್ಯ ಅರ್ಪಿಸುವಂಥ ದಿನ ನಾಳೆ ಮಹಾಲಯ ಅಮಾವಾಸ್ಯೆ. ಅಂದರೆ ಸರ್ವ ಪಿತೃಗಳಿಗೆ ಒಂದು ಅರ್ಘ್ಯ ಬಿಡುವಂಥ ದಿನ ನಾಳೆ. ತುಂಬ ವಿಶೇಷವಾದದ್ದು ನೋಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಒಂದು ತೊಂದರೆಗಳಿರುತ್ತೆ ಎಲ್ಲ ನಿವಾರಣೆ ಆಗುತ್ತೆ ನಾಳೆ ನೀವು ಪಿತೃಗಳಿಗೆ ಶಾಂತಿ ಮಾಡೋದ್ರಿಂದ ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಯಾರು ಯಾರಿಗೂ ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಬಾರ್ದು, ದ್ರೋಹ ಮಾಡಬಾರ್ದು. ಯಾರು ಮೋಸ ಮಾಡಿ ಎಷ್ಟೇ ನೀವು ಪೂಜೆ ಮಾಡಿದ್ರೂ ಅದು ನಿಮಗೆ ಯಾವತ್ತೂ ಸಲ್ಲಲ್ಲ. ಅಣ್ಣ ತಮ್ಮಂದಿರಿಗೆ ಯಾರು ಮೋಸ ಮಾಡ್ತಾರೆ, ಒಂದು ಆಸ್ತಿ ವಿಷಯದಲ್ಲಾಗಿರ್ಬೋದು, ಆಸ್ತಿನ ಒಂದು ತಗೊಂಡು ಯಾರ ಆಸ್ತಿನೂ ಯಾರೂ ತೊಗೊಬಾರ್ದು. ಅವ್ರವ್ರದ್ದೇನಿರುತ್ತೆ ಅದನ್ನು ಸಮಭಾಗವಾಗಿ ಕೊಡಬೇಕು. ಅವರಿಗೆ ನ್ಯಾಯ ಇರಬೇಕು, ನೀವು ನಡ್ಕೊಳ್ಳೋ ರೀತಿಲಿ ನ್ಯಾಯ ಇರಬೇಕು. ಅವ್ರದ್ದೇನಿರುತ್ತೆ ಅದು ಸಮಭಾಗ ನೀವು ಕೊಡಬೇಕು. ಅಂದರೆ ಅವ್ರಿಗೆ ಯಾವುದೇ ರೀತಿ ಇನ್ನೂ ಒಂದು ತಗೊಳಪ್ಪ, ಇನ್ನೂ 1 ರೂಪಾಯಿ ಜಾಸ್ತಿ ನಿನಗೆ ಅಂತ ಕೊಟ್ಟರೆ ನಿಮಗೆ ನಿಮ್ಮ ಪಿತೃಗಳ ಆಶೀರ್ವಾದನೂ ಸಿಗುತ್ತೆ, ದೇವರ ಆಶೀರ್ವಾದನೂ ಸಿಗುತ್ತೆ. ಮೋಸ ಮಾಡೋರಿಗೆ ಯಾವತ್ತೂ ಕೃಷ್ಣ ಯಾವತ್ತೂ ಬಿಡಲ್ಲ. ನಿಮಗೆ ಗೊತ್ತಿರ್ಬೋದು, ಕೌರವರು ಪಾಂಡವರ ಮೋಸ ಮಾಡಿದರು. ಪಾಂಡವರಿಗೆ ಅವರ ಆಸ್ತಿ ರಾಜ್ಯ ಎಲ್ಲ ಕಿತ್ಕೊಂಡಿದ್ರು. ಆದರೆ ಕೃಷ್ಣ ಏನು ಮಾಡಿದ್ದು, ಪಾಂಡವರ ಪರವಾಗಿ ನಿಂತ್ಕೊಂಡು ಕೌರವರಿಗೆ ಒಂದು ತಕ್ಕ ಶಾಸ್ತಿ ಮಾಡಿದಂಥ ಕೃಷ್ಣ. ಕೃಷ್ಣ ಯಾವತ್ತೂ ಅಷ್ಟೇ ಅಧರ್ಮನ ಯಾವತ್ತೂ ಗೆಲ್ಸಲ್ಲ, ಧರ್ಮ ಮಾತ್ರ ಗೆಲ್ಸೋದು. ಈಗ ನೋಡಿ, ನೀವು ಏನೇ ಪಿತೃಪಕ್ಷ ಮಾಡಿದ್ರು, ಏನೇ ಒಂದು 500 ಕರ್ಕೊಂಬಂದು ಪೂಜೆ ಮಾಡೋದಾಗಲಿ, ಒಂದು ಹವನ ಹೋಮ ಏನೇ ಒಂದು ಮಾಡಿದ್ದಾಗಲಿ, ನಿಮ್ಮ ಮನೆಯಲ್ಲಿ ಒಂದು ಆತ್ಮ ಕೊರಗ್ತಾ ಇರ್ತೈತೆ. ಆ ಆತ್ಮಕ್ಕೆ ನೀವು ನೋವು ಮಾಡಿ, ಆ ಆತ್ಮಕ್ಕೆ ಒಂದು ಬೇಜಾರು ಮಾಡಿ ನೀವು ಪಿತೃಗಳಿಗೆ ಶಾಂತಿ ಮಾಡೋದು ಯಾವ ಪ್ರಯೋಜನವೂ ಇಲ್ಲ ವೀಕ್ಷಕರೇ. ನಾನು ಇರೋದನ್ನು ಇದ್ದ ಹಾಗೆ ಹೇಳ್ತಾ ಇದ್ದೀನಿ, ಯಾರು ಹೇಳ್ತಾ ಇದ್ದೀನಿ ವೀಕ್ಷಕರೇ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಇದ್ದಿದ್ದಾಗೆ ಹೇಳಿದ್ರೆ ಕೆಲವ್ರಿಗೆ ಬೇಜಾರಾಗೋದುಂಟು. ಅದಕ್ಕೋಸ್ಕರ ಯಾರು ಏನೇ ಪೂಜೆ ಮಾಡಿರಿ, ಏನೇ ಹೋಮ ಹವನ ಏನೇ ಮಾಡಿದ್ರೂ ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು. ಅವರಿಂದ ನಿಮಗೇನೂ ತೊಂದರೆ ಆಗಿರೋದಿಲ್ಲ, ಆದರೆ ನೀವು ಅವ್ರಿಗೆ ತೊಂದರೆ ಮಾಡ್ತೀರಲ್ಲ, ಅದು ಘೋರ ಒಂದು ಕರ್ಮ, ಕೆಟ್ಟ ಕರ್ಮ ಅದು. ಆ ಕರ್ಮನ ನೀವು ತೀರಿಸ್ಕೊಬೇಕು ಅಂದರೆ ಅವ್ರಿಗೇನು ಕೊಡಬೇಕು, ಮೋಸ ಮಾಡದೆ ಅವರಿಗೆ ಕೊಟ್ಟರೆ ನೀವು ನಿಮಗೆಲ್ಲ, ನಿಮ್ಮ ಮಕ್ಕಳಿಗೆ ನಿಮಗೆಲ್ಲ ಏಳಿಗೆ ಆಗುತ್ತೆ. ಇಲ್ಲ ನೀವು ಹಾಗೆ ನಶಿಸ್ತೀರ ಅಂದರೆ ನಿಮಗೆ ಏಳಿಗೆ ಅನ್ನೋದೇ ಸಿಗಲ್ಲ. ಆ ಪರಮಾತ್ಮ ಶ್ರೀಕೃಷ್ಣ ಏಳಿಗೆ ಅನ್ನೋದು ಯಾವತ್ತೂ ಕೊಡಲ್ಲ ಇನ್ನೊಬ್ರಿಗೆ ಮೋಸ ಮಾಡೋರಿಗೆ. ಇವತ್ತಿಲ್ಲ ನಾಳೆ ನಿಮಗೆ ಒಂದು ಫಲ, ಘೋರವಾದ ಫಲ ಉಂಟಾಗಿ ರೆಡಿಯಾಗಿರುತ್ತೆ ಆಲ್ರೆಡಿ, ನಿಮಗೆ ಗೊತ್ತಾಗೋದಿಲ್ಲ ಅಷ್ಟೇನೇನೆ. ನೋಡಿ, ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ನಾಳೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಅಮಾವಾಸ್ಯೆ ಆಚರಣೆ ಮಾಡತಕ್ಕದ್ದು. ಅಂದರೆ ಈಗ 15 ದಿನದ ಇದೆ. ಕೆಲವರು ಮಾಡೋರೆಲ್ಲ ಮಾಡಿರ್ತಾರೆ, ಕೆಲವರು ಅಮಾವಾಸ್ಯೆ ದಿನ ಮಾಡೋರು ಮಾಡ್ತಾರೆ. ಅಮಾವಾಸ್ಯೆ ದಿನ ಮಾಡೋದೇ ತುಂಬ ವಿಶೇಷ. ಆದರೂ ವಾರದಿಂದ 15 ದಿವಸದಿಂದ ಎಲ್ಲ ಮಾಡಿರ್ತಾರೆ ಕೆಲವರೆಲ್ಲ. 15 ದಿನ ಒಂದು ಪಿತೃಗಳಿಗೆ ಅಂತ ಕೊಟ್ಟಿರೋದು ಮಹಾ ಗಣೇಶ ಗಣಪ. 15 ದಿನ ಪಿತೃಗಳಿಗೆ ಅಂತ ಫಸ್ಟು ಅದರದೇ ಆದ ಒಂದು ಭಾದ್ರಪದ ಮಾಸದ ದಿನಗಳನ್ನ ಅದು 15 ದಿನ ಗಣೇಶನ ಕೂಡಿಸ್ತಾರೆ. ಇನ್ನು 15 ದಿನ ಪಿತೃಗಳಿಗೆ ಪಿತೃಶಾಂತಿ ಮಾಡಲಿ ಅಂತ ಬಿಟ್ಕೊಟ್ಟಿದೆ. ಆ ಮಹಾ ಗಣಪತಿನೇ ಪಿತೃಗಳಿಗೋಸ್ಕರ ನಮನ ಮಾಡಲಿ ಅಂತ ಬಿಟ್ಕೊಟ್ಟಿರ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಪಿತೃ ಪಕ್ಷನ ಮಾಡಲೇಬೇಕು. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀವು ಕರೆಕ್ಟಾಗಿರಬೇಕು, ಒಬ್ರಿಗೆ ಮೋಸ ಮಾಡಿರಬಾರ್ದು. ನೀವು ಒಬ್ರಿಗೆ ಮೋಸ ಮಾಡಿಬಿಟ್ಟು ನೀವು ಏನೇ ಪಿತೃಪಕ್ಷ ಮಾಡಿದ್ರು ಅದು ಯಾವತ್ತೂ ಸಲ್ಲಲ್ಲ. ಏನೇ 500 ಕರ್ಕೊಂಬಂದು ಪೂಜೆ ಮಾಡೋದು ಯಾವತ್ತೂ ಸಲ್ಲಲ್ಲ ನಿಮಗೆ, ಆಯಿತಾ? ಯಾರಿಗೂ ಮೋಸ ಮಾಡಬೇಡಿ ಯಾರೂ. ನೀವು ಇದು ನೋಡಿ ಕಲಿಗಾಲ, ನಾವೆಲ್ಲ ಎಷ್ಟು ದಿನ ಬದುಕ್ತೀವಿ ಹೇಳಿ ಅಮ್ಮಮ್ಮ ಅಂದರೆ? ಈಗಂತೂ ಆಯುಷ್ ಕಡಿಮೆ, ಅದರಲ್ಲಿ ಮೋಸ ಮಾಡಿ ಬದುಕೋದೇನು ಬೇಡ ಅಲ್ವಾ ವೀಕ್ಷಕರೇ? ಇನ್ನೊಬ್ಬರು ಮೋಸ ಮಾಡಿ ಅವ್ರ ಆಸ್ತಿ ತೊಗೊಂಡು ಬದುಕೋದು ಬೇಡ. ಅವ್ರದ್ದು ಏನಿದೆ ಅವ್ರದ್ದು ಇದು ಮಾಡಿಬಿಟ್ಟು ನಮ್ಮ ಮಕ್ಕಳು ನಾವು ಅಂತ ಆರಾಮಾಗಿರಬೇಕು. ಆವಾಗ ದೇವರ ಆಶೀರ್ವಾದ ಸಿಗುತ್ತೆ, ನಮ್ಮ ಮಕ್ಳಿಗೂ ಸುಖ ಶಾಂತಿ ಸಿಗುತ್ತೆ, ಅವರು ಚೆನ್ನಾಗೆ ಬೆಳೆದು ಒಳ್ಳೆಯ ವಿದ್ಯಾವಂತರಾಗಿ ಇರ್ತಾರೆ. ಹೀಗೆ ನಾಳೆ ನೀವು ಪಿತೃಪಕ್ಷ ಮಾಡಿ ಎಲ್ಲರೂ ಅರ್ಗೆನೂ ಕೊಡ್ಬೋದು. ನಾಳೆ ಗ್ರಹಣ ಇದೆ ಅಂತ ಯಾರೂ ಹೆದರ್ಕೋಬೇಡಿ. ಗ್ರಹಣ ಈ ಕಡೆ ಇಲ್ಲವೇ ಇಲ್ಲ, ಆದರೂ ಎಫೆಕ್ಟ್ ಇರುತ್ತೆ ಅಷ್ಟೇ. ಎಲ್ಲರೂ ಅರ್ಗೆನೂ ಬಿಡ್ಬೋದು, ಪಿಂಡ ಪ್ರದಾನನೂ ಮಾಡ್ಬೋದು, ಪೂಜೆನೂ ಮಾಡ್ಬೋದು, ಊಟನೂ ಮಾಡ್ಬೋದು ವೀಕ್ಷಕರೇ. ನಾಳೆ ಪಿತೃಗಳಿಗೆ ನೀವು ಏನು ನಮನ ಸಲ್ಲಿಸಬೇಕು ಎಲ್ಲ ರೀತಿ ಒಂದು ಅಡುಗೆ ಮಾಡಿ ನೀವು ಅದು ಅವ್ರಿಗೇನು ಇಷ್ಟ ಅದೆಲ್ಲ ನೀವು ನೈವೇದ್ಯ ಮಾಡಿ ಒಂದು ಅವ್ರಿಗೆ ನೈವೇದ್ಯನ ಅರ್ಪಿಸ್ತಕ್ಕದ್ದು. ಹಾಗೆ ಈ ಪಿತೃಪಕ್ಷದಲ್ಲಿ ಪಿತೃಗಳ ಶಾಂತಿಗೋಸ್ಕರ ಒಂದು ವಿಶೇಷವಾದ ಮಂತ್ರನ ಹೇಳ್ಕೊಡ್ತೀನಿ. ಈ ಮಂತ್ರನ ನೀವು 108 ಬಾರಿ ಹೇಳಿ ಅವರಿಗೆ ಶಾಂತಿ ಸಿಗುತ್ತೆ ಸಾಧ್ಯವಾದರೆ. ಇಲ್ಲಾಂದರೆ 21 ಬಾರಿ ಹೇಳಿ. 108 ಬಾರಿ ಹೇಳಿದ್ರೆ ತುಂಬ ಒಳ್ಳೆಯದು. ಇಲ್ಲ 48 ಬಾರಿ ಹೇಳಿ ವೀಕ್ಷಕರೇ. ನೋಡಿ, ಮಂತ್ರ ಹೀಗಿದೆ. ಓಂ ಶ್ರೀಂ ಸರ್ವ ಪಿತೃ ದೋಷ ನಿವಾರಣಾಯ ಕ್ಲೇಶಂ ಹುಂ ಹುಂ ಸುಖ ಶಾಂತಿ ದೇಹಿ ಪಟ್ ಸ್ವಾಹ. ಮತ್ತೆ ಒಂದು ಬಾರಿ ಹೇಳ್ತೀನಿ ವೀಕ್ಷಕರೇ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹುಂ ಹುಂ ಸುಖ ಶಾಂತಿಂ ದೇಹಿ ಪಟ್ ಸ್ವಾಹ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹುಂ ಹುಂ ಸುಖ ಶಾಂತಿಂ ದೇಹಿಂ ಪಟ್ ಸ್ವಾಹ. ಹೀಗೆ ಈ ಮಂತ್ರನ ನಾನು 3 ಬಾರಿ ಹೇಳ್ಕೊಟ್ಟಿದ್ದೀನಿ ವೀಕ್ಷಕರೇ. ಇದನ್ನು ನೀವು ಕರೆಕ್ಟಾಗಿ ಹೇಳಿ, ನೀವು ನಿಮಗೆಲ್ಲ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಗ್ರಹಣ ಇದೆ ಅಂತ ಹೆದರ್ಕೋಬೇಡಿ. ಎಫೆಕ್ಟ್ ಇರುತ್ತೆ, ಅದು ಸ್ವಲ್ಪ ಬೇರೆ ಕಡೆ ಇರುತ್ತೆ, ಆದರೆ ಇಲ್ಲೆಲ್ಲೂ ಗ್ರಹಣ ಗೋಚಾರ ಇಲ್ಲ. ಅದರಿಂದ ನೀವು ಪಿತೃಗಳ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ, ಅವ್ರಿಗೆ ನೈವೇದ್ಯ ಅರ್ಪಿಸಿ. ಮತ್ತು ನಾನು ಹೇಳಿರೋ ಹಾಗೆ ಈ ಮಂತ್ರವನ್ನು 3 ಸತಿ ಹೇಳಿದ್ದೀನಿ ವೀಕ್ಷಕರೇ. ಈ ಮಂತ್ರನ ನೀವು ಹೇಳಿಕೊಂಡು ಅವ್ರಿಗೆ ನೆಮ್ಮದಿ ಶಾಂತಿ ಸಿಗಲಿ, ಪಿತೃಗಳಿಗೆಲ್ಲ ಮುಕ್ತಿ ಸಿಗಲಿ ಅಂತ ಕೇಳಿಕೊಂಡು ನೀವು ಅವರ ಪೂಜೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮತ್ತು ನವರಾತ್ರಿ ಬರ್ತಾ ಇದೆ, ನವರಾತ್ರಿಯ ಒಂದು ವಿಶೇಷವಾದ ಒಂದು ಮಂತ್ರಗಳನ್ನೆಲ್ಲ ನಾನು ಹಾಕ್ತೀನಿ ವೀಕ್ಷಕರೇ. ನೀವು ಅದನ್ನೆಲ್ಲ ಫಾಲೋ ಅಪ್ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ, ನನಗೂ ಒಳ್ಳೆಯದಾಗಲಿ. ಮತ್ತು ನಮಸ್ತೆ ವೀಕ್ಷಕರೇ, ನೆಕ್ಸ್ಟ್ ವಿಡಿಯೋಲಿ ನಾನು ನಿಮಗೆ ಸಿಗ್ತೀನಿ.